ಸಿದ್ಧಾಂತ ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ಇದು ಶ್ರೀ ಕ್ಷೇತ್ರ ಗಾಣಗಾಪುರದ ಶ್ರೀ ನಿರ್ಗುಣ ಮಠ ದತ್ತಾತ್ರೇಯ ದೇವಸ್ಥಾನದ ಅರ್ಚಕರು ರೋಹಿತ್ ಪೂಜಾರಿ ಅಂತ. ಈಗ ಬರುವ ಡಿಸೆಂಬರ್ 4ನೇ ತಾರೀಕಿಗೆ ಮಾರ್ಗಶೀರ್ಷ ಶುದ್ಧ ಚತುರ್ದಶಿ ಮತ್ತು ಪೂರ್ಣಿಮೆ ಒಂದೇ ತಿಥಿ, ಒಂದೇ ದಿವಸ ಎರಡು ತಿಥಿ ಬಂದಿರೋದ್ರಿಂದ ವಿಶೇಷವಾಗಿ ಗಾಣಗಾಪುರದೊಳಗೆ ದತ್ತಾತ್ರೇಯ ಜನ್ಮೋತ್ಸವ ಪ್ರತಿ ವರ್ಷದಂತೆ ಜರುಗಿಸಲಾಗುವುದು. ಇಲ್ಲಿ ವಿಶೇಷ ಏನಪ್ಪ ಅಂದರೆ, ಮಾರ್ಗಶೀರ್ಷ ಶುದ್ಧ ಚತುರ್ದಶಿ ದಿವಸ ಜನ್ಮೋತ್ಸವ ಆದರೆ ಮತ್ತು ಭಾರತ ವಿವಿಧೆಡೆ ಹುಣ್ಣಿಮೆ ದಿವಸ ಜನ್ಮೋತ್ಸವ ಆಗ್ತಿತ್ತು. ಆದರೆ ಈ ಸರ್ತಿ ಚತುರ್ದಶಿ ಮತ್ತು ಪೂರ್ಣಿಮೆ ಎರಡೂ ಒಂದೇ ದಿವಸ ಬಂದಿರೋದ್ರಿಂದ ಗಾಣಗಾಪುರ ಸೇರಿದಂತೆ ಎಲ್ಲ ಕಡೆಗೂ ಗುರುವಾರ 4ನೇ ತಾರೀಕು ಡಿಸೆಂಬರ್ 2025ರಂದು ದತ್ತಾತ್ರೇಯ ಜನ್ಮೋತ್ಸವ ಜರುಗಿಸಲಾಗುವುದು. ಈ ಜನ್ಮೋತ್ಸವ ದಿವಸ ಗಾಣಗಾಪುರದೊಳಗೆ ವಿಶೇಷವಾಗಿ ಬೆಳಗ್ಗೆ 2:30-3 ಗಂಟೆಗೆ ಕಾಕಡಾರತಿಯಾಗಿ ಸಂಸ್ಥಾನದ ಪೂಜೆ, ಏಕಾದಶಿ ರುದ್ರಾಭಿಷೇಕ ಪೂರ್ವಕ ಪಾದುಕಾ ಪೂಜೆ, ಕೇಸರಿ ಲೇಪನ, ಮಹಾಮಂಗಳಾರತಿ 6 ಗಂಟೆವರೆಗೂ ಜರುಗ್ತದೆ. ಅದಾದ ಮೇಲೆ ಭಕ್ತಾದಿಗಳ ಒಂದು ಎಲ್ಲ ಪ್ರತಿ ವರ್ಷದಂತೆ ಅನುಕೂಲಕ್ಕಾಗಿ ದರ್ಶನ, ಪಾದುಕಾ ದರ್ಶನ ಮತ್ತು ತ್ರಿಮೂರ್ತಿ ದರ್ಶನ ಓಪನ್ ಆಗಿರ್ತದೆ. ಮಧ್ಯಾಹ್ನ 12 ಗಂಟೆಗೆ ಜನ್ಮೋತ್ಸವ ನಿಮಿತ್ತ ದತ್ತಾತ್ರೇಯರ ಬಾಲಮೂರ್ತಿಯನ್ನು ತೊಟ್ಟಿಲಲ್ಲಿ ಹಾಕಿ ಜನ್ಮೋತ್ಸವ ಜರುಗಿಸಲಾಗುವುದು. ವಿಶೇಷ ಮಹಾನೈವೇದ್ಯ ಮತ್ತು ಗುರುಚರಿತ್ರ ಪಾರಾಯಣ ಸಪ್ತಾಹ, ನಂದಾದೀಪ ಸೇವೆ, ನಿತ್ಯ ಮಧುಕರಿ ಅನ್ನದಾನ ಸೇವೆ, ಇವೆಲ್ಲ ಸೇವೆ ನಡೀತಾ ಇರ್ತವೆ. ಆಮೇಲೆ ಆವತ್ತಿನ ದಿವಸ ಜನ್ಮೋತ್ಸವ ಆಗಿ ಮರುದಿವಸ 5ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಶ್ರೀ ನಿರ್ಗುಣ ಮಠದಿಂದ ಆಂಜನೇಯ ದೇವಸ್ಥಾನವರೆಗೂ ರಥೋತ್ಸವ ಜರುಗಿಸಲಾಗುವುದು. ಈ ಒಂದು ಕಾರ್ಯಕ್ರಮಕ್ಕಾಗಿ ಕರ್ನಾಟಕ ಅಲ್ಲದೆ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ, ಗೋವಾ ಇತ್ಯಾದಿ ಕಡೆಯಿಂದ ಪ್ರತಿ ವರ್ಷ ಸಾವಿರಾರು ಜನ ಭಕ್ತಾದಿಗಳು ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮದೊಳಗೆ ಭಾಗವಹಿಸುತ್ತಾ ದರ್ಶನ ಪಡ್ಕೊಂಡು ತಾವು ಪುನೀತರಾಗ್ತಾರೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾಡಳಿತ ಮತ್ತು ಗ್ರಾಮದ ಪೊಲೀಸ್ ಇಲಾಖೆ ಎಲ್ಲವೂ ಸಹ ಒಳ್ಳೆಯ ಬಂದೋಬಸ್ತನ್ನು ಮಾಡಲಾಗಿದೆ ಮತ್ತು ಅನೇಕ ಅನುಕೂಲ, ಭಕ್ತರಿಗೆ ಅನುಕೂಲಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಹೀಗಾಗಿ ಈ ಒಂದು ಜನ್ಮೋತ್ಸವ ನಿಮಿತ್ತ ಎಲ್ಲರೂ ಬಂದು ಅನುಗ್ರಹ ಪಡ್ಕೊಳ್ಬೇಕಂತೇಳಿ ಕೇಳ್ಕೊತೀನಿ. ರೋಹಿತ್ ಪೂಜಾರಿ.